ಇಲ್ಲಿ ನೆರೆದಿರುವಂತಹ ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನನ್ನ ನಮಸ್ಕಾರ. ನನ್ನ ಹೆಸರು ಪ್ರತೀಕಾ. ನಾನು ಶ್ರೀ ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿನಿ. ಈ ದಿನ ನಾನು ಮರೆಯಲಾದಿತೆ ಎಂಬ ಪುಸ್ತಕದ ಬಗ್ಗೆ ತಿಳಿಸುತ್ತೇನೆ. ಇದನ್ನ ಬರೆದ ಕವಿಯ ಹೆಸರು ಬಿಳಿಗೆರೆ ಕೃಷ್ಣಶಾಸ್ತ್ರಿ. ನೀವು ಈ ಚಿತ್ರದಲ್ಲಿ ನೋಡ್ಬೋದು, ಇವರ ನಾವು ಬಿಳಿ ಬಟ್ಟೆಯ ಸಂತ ಅಂತಲೂ ಸಹ ಕರಿತೀವಿ. ಬಿಳಿಗೆರೆ ಕೃಷ್ಣಶಾಸ್ತ್ರಿ ಅವರು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಬೆಳಗೆರೆಯವರು. ಇವರ ಜನನ 22/5/1916. ಇವರ ತಂದೆ ಆಶುಕವಿ ಮತ್ತು ಸಂಸ್ಕೃತ ವಿದ್ವಾಂಸರಾದ ಶ್ರೀ ಚಂದ್ರಶೇಖರ ಶಾಸ್ತ್ರಿ, ತಾಯಿ ಅನ್ನಪೂರ್ಣಮ್ಮ, ಅಣ್ಣ ಕ್ಷೀರಸಾಗರ ಅವರು ಪ್ರಾಧ್ಯಾಪಕರಾಗಿದ್ದರು ಮತ್ತು ಬರಹಗಾರರಾಗಿ ನಾಟಕ ಮತ್ತು ಕಾದಂಬರಿಗಳನ್ನ ರಚಿಸಿದ್ದಾರೆ. ಇವರ ಅಕ್ಕ ಜಾನಕಮ್ಮ, ಇವರೂ ಸಹ ಕವಯಿತ್ರಿಯಾಗಿದ್ದವರು. ಇವರ ತಂಗಿ ಪಾರ್ವತಮ್ಮ, ಇವರು ಸಂಗೀತ ಮತ್ತು ಗಮಕ ಕಲಾವಿದೆ. ಬೆಳಗೆರೆ ಕೃಷ್ಣಶಾಸ್ತ್ರಿಯವರು ತುಂಬಿ ಎಂಬ ಕವನ ಸಂಕಲನವನ್ನ ರಚಿಸಿದ್ದಾರೆ. ಹಳ್ಳಿ ಚಿತ್ರ, ಹಳ್ಳಿ ಮೇಷ್ಟ್ರು ಎಂಬ ನಾಟಕಗಳನ್ನ ರಚಿಸಿದ್ದಾರೆ. ಇನ್ನು ಹಲವಾರು ಪ್ರಕಟಿತ ಮತ್ತು ಅಪ್ರಕಟಿತ ನಾಟಕಗಳನ್ನ ರಚಿಸಿದ್ದಾರೆ. ಇವರು ರಚಿಸಿರುವಂತಹ ಪ್ರಮುಖ ಕೃತಿಗಳು ಎಗ್ದಾಗೆಲ್ಲ ಐತೆ, ಶ್ರೀ ಮುಕುಂದರು ಸ್ವಾಮಿಗಳ ನೆನಪು ಮತ್ತು ಮರೆಯಲಾದಿತೆ. ಬಿಳಿಗೆರೆ ಕೃಷ್ಣಶಾಸ್ತ್ರಿ ಅವರನ್ನ ಓದಿದರೆ ಕಳೆದ ಶತಮಾನ ಕಂಡ ಸರಳ, ಸುಂದರ, ನಿಷ್ಕಲ್ಮಶ ಜೀವಿಗಳ ಬದುಕು, ಶಾಲಾ ಮಟ್ಟದ ಶಿಕ್ಷಕ ವರ್ಗದಲ್ಲಿ ಪಾಂಡಿತ್ಯ, ಪಾಠ ಎಂಬುದು ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ನಡೆಯುವಂಥದ್ದಲ್ಲ, ಇಡೀ ಸಮಾಜವೇ ನನ್ನದ್ದು ಎಂಬ ವಿಶಾಲ ಮನೋಭಾವ, ಶ್ರೇಷ್ಠ ಸಾಹಿತಿಗಳು, ಸಮಾಜ ಸೇವಕರು ಎಂದರೆ ಯಾರು, ಆಧ್ಯಾತ್ಮ ಎಂದರೆ ಅಂಧ ತಪಸ್ಸಲ್ಲ, ಜಾತಿ ಮತ ಧರ್ಮಗಳನ್ನು ಮೀರಿ ಹೇಗೆ ಅಂತರಂಗದಿಂದ ಒಂದಾಗಿರಬಹುದು, ಇಂತಹ ವಿಚಾರಗಳು ನಮ್ಮ ಮನಸ್ಸಿಗೆ ಮುಟ್ಟುತ್ತವೆ. ಹೀಗೆ ಬದುಕಿದರೆ ಚೆನ್ನ ಅಂತ ಅನಿಸಿದ ಬದುಕುಗಳಲ್ಲಿ ಶ್ರೀ ಬಿಳಿಗೆರೆ ಕೃಷ್ಣಶಾಸ್ತ್ರಿಯವರ ಬದುಕು ಒಂದು. ಇವರ ಜೀವನದಲ್ಲಿ ನಡೆದಂತ ಒಂದು ಕಹಿ ಘಟನೆ. ಇವರ ದೊಡ್ಡ ಮಗ ತೀರ್ಕೊಳ್ತಾರೆ, ಅವ್ರನ್ನ ಮಣ್ ಮಾಡಿ ಬರ್ತಾರೆ. ಮಣ್ ಮಾಡಿ ಬರೋಷ್ಟ್ರಲ್ಲಿ ಇವರು ಹೆಚ್ಚು ಪ್ರೀತಿಸಿದಂತ ಹೆಂಡತಿ ಪದ್ಮಾವತಿ ಅವರು ಸಹ ತೀರ್ಕೊಂಡಿರ್ತಾರೆ. ಅವ್ರನ್ನ ಮಣ್ ಮಾಡಿ ಬರ್ತಾರೆ. ಅವ್ರನ್ನ ಮಣ್ ಮಾಡಿ ಬರೋಷ್ಟ್ರಲ್ಲಿ ಅವರ ಕೊನೆ ಮಗನ ಸಹ ತೀರ್ಕೊಳ್ತಾರೆ. ಹೀಗೆ ಒಂದೇ ದಿನ ತಮ್ಮ ಬದುಕಿನ ಮೂರು ಮುಖ್ಯ ವ್ಯಕ್ತಿಗಳನ್ನ ಕಳೆದುಕೊಳ್ತಾರೆ. ಮನೆಯಲ್ಲಿ ಸ್ಮಶಾನ ಮೌನ. ಶಾಲೆಗೆ ರಜೆ ಹಾಕದೆ, ಮನೆಗೆ ಬೀಗನೂ ಹಾಕದೆ ಹಿಮಾಲಯದತ್ತ ಹೊರಡ್ತಾರೆ. ಉತ್ತರ ಭಾರತ, ದಕ್ಷಿಣೇಶ್ವರ, ತಿರುವಣ್ಣಮಲೈ ಹೀಗೆ ಎಲ್ಲಾ ಕಡೆ ಸುತ್ತಾಡಿ ರಮಣ ಮಹರ್ಷಿಗಳನ್ನ ಭೇಟಿಯಾಗ್ತಾರೆ. ಆಧ್ಯಾತ್ಮದ ಬಗ್ಗೆ ತಿಳಿತಾರೆ. ನಂತರ ಒಂದಿನ ಗಾಂಧೀಜಿಯವರ ಸಂಪರ್ಕಕ್ಕೆ ಬಂದು ಗಾಂಧೀಜಿಯವರು, ಅಲ್ಲಪ್ಪ ಮೇಷ್ಟ್ರು ಅಂತೀಯ, ಹೀಗೆ ಸನ್ಯಾಸಿಯಾಗಿ ಅಲ್ದಾಡೋ ಬದಲು ವಿದ್ಯಾರ್ಥಿಗಳಿಗೆ ನಾಲ್ಕು ಅಕ್ಷರ ಕಲಿಸಿ ಒಳ್ಳೆ ಕಾರ್ಯಗಳನ್ನ ಮಾಡ್ಬಾರ್ದಾ ಅಂದಾಗ ಬಿಳಿಗೆರೆಗೆ ಹಿಂದಿರುಗ್ತಾರೆ.
ಬಿಳಿಗೆರೆಗೆ ಹಿಂದಿರುಗಿದಾಗ ಇವರ ಅಕ್ಕ ಇನ್ನೂ ವಯಸ್ಸಿದೆಯಲ್ಲ, ಮತ್ತೊಂದು ಮದ್ವೆ ಆಗು ಅಂತ ಒತ್ತಾಯಿಸ್ತಾರೆ. ಮತ್ತೊಂದು ಮದ್ವೆ ಆಗಲು ಇಷ್ಟವಿಲ್ಲದ ಬಿಳಿಗೆರೆ ಕೃಷ್ಣಶಾಸ್ತ್ರಿಯವರು ತಮ್ಮ ಹಲ್ಲುಗಳನ್ನೆಲ್ಲ ಕೀಳಿಸಿ ತಲೆ ಕೂದಲನ್ನೆಲ್ಲ ತೆಗ್ಸಿ ಅವರ ಅಕ್ಕನ ಮುಂದೆ ಬಂದು ನಿಲ್ತಾರೆ. ಈಗ ನನ್ನ ಯಾವ ಹುಡುಗಿಯೂ ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಇದಾದ ನಂತರ ಶಾಲಾ ಮಕ್ಕಳಿಗೆ ಪಾಠ ಮಾಡ್ತಾ ಊರೂರುಗಳಿಗೆ ಸುತ್ತಿ, ಏನ್ರಪ್ಪ ನಿಮ್ಮೂರಿಗೆ ಶಾಲೆ ಬೇಡ್ವಾ, ನಿಮ್ಮೂರಿಗೆ ಆಸ್ಪತ್ರೆ ಬೇಡ್ವಾ ಅಂತ ಕೇಳಿ ಯಾವ ಸರ್ಕಾರದ ಅನುದಾನವೂ ಇಲ್ಲದೆ ಕೇವಲ ಶ್ರಮದಾನದಿಂದ ಶಾಲೆ ಮತ್ತು ಆಸ್ಪತ್ರೆಗಳನ್ನ ನಿರ್ಮಿಸ್ತಾರೆ. ಇನ್ನು ಸಾಹಿತ್ಯ ಚಟುವಟಿಕೆಗಳಲ್ಲಿ ಇವರ ಕೊಡುಗೆ ಅಪಾರ. ಕೃಷ್ಣಶಾಸ್ತ್ರಿಗಳು ದೊಡ್ಡವರಲ್ಲಿ ಕಾಣುವ ಸರಳತೆ ಒಂದು ವಿಶಿಷ್ಟವಾದರೆ ಸಾಮಾನ್ಯರಲ್ಲಿ ಕಾಣುವ ದೊಡ್ಡತನ ಇನ್ನು ಮೇರುಮಟ್ಟದ್ದು. ಈ ನಿಟ್ಟಿನಲ್ಲಿ ಇವರ ಮರೆಯಲಾದಿತೆ ಕೃತಿ ಅಮೂಲ್ಯವಾದದ್ದು. ಸಿರಿಯಜ್ಜಿಯಂತಹ ಅನನ್ಯ ಜಾನಪದ ಗಾಯಕಿ ಅಲ್ಲದೆ ಗ್ರಾಮೀಣ ಭಾರತದಲ್ಲಿ ಸಾಂಸ್ಕೃತಿಕ ಮತ್ತು ಕಲಾತ್ಮಕ ಬದುಕನ್ನು ನಡೆಸಿದಂತಹ ಅನೇಕರನ್ನ ಕೃಷ್ಣಶಾಸ್ತ್ರಿಗಳು ಭಾರತೀಯ ಶ್ರೇಷ್ಠ ವಿದ್ವಾಂಸರುಗಳಿಗೆ ಮಾತ್ರವಲ್ಲದೆ ವಿದೇಶಿ ವಿದ್ವಾಂಸರುಗಳಿಗೂ ಸಹ ಪರಿಚಯ ಮಾಡಿಕೊಟ್ಟಿದ್ದಾರೆ. ಮರಳಿನ ಮೇಲೆ ಅಕ್ಷರವನ್ನು ಬರೆದು ಕಲಿತಂತಹ ಸಿದ್ದಯ್ಯ ಶಾಲೆಯ ಉಪಾಧ್ಯಾಯರೇ ಆಗಿದ್ದರು. ಅವರು ತೆರೆದ ವಿದ್ವತ್ತು ಮತ್ತು ಪ್ರಾಮಾಣಿಕತೆ ವಿದ್ಯಾರ್ಥಿಗಳನ್ನು ಮಾತ್ರವಲ್ಲದೆ ಶಿಕ್ಷಕರನ್ನು ಬೆಳೆಸಿದಂತಹ ರೀತಿ ಮನಮುಟ್ಟುತ್ತದೆ. ಬಡತನದಲ್ಲಿದ್ದರೂ ಮಕ್ಕಳಿಗೆ ಅರ್ಥವಾಗಲಿಲ್ಲವೆಂದು ಅವರ ಮನೆಗೆ ಹೋಗಿ ಬೋಧಿಸಿದ ಹುಸೇನ್ ಸಾಬ್, ಅವನು ಮರಣವನ್ನಪ್ಪಿದ ನಂತರ ಅವನಿಗೆ ಯಾರು ಯಾರು ಸಹಾಯ ಮಾಡಿದ್ದಾರೋ ಅವರನ್ನ ಆತನ ಡೈರಿಯಲ್ಲಿ ಗುರುತಿಸಿ ಕೂಲಿ ಮಾಡಿ ಅವರ ಸಾಲವನ್ನು ತೀರಿಸಿದ ಹುಸೇನಮ್ಮ. ಇಂಥವರ ಬಗ್ಗೆ ಏನು ತಾನೇ ಹೇಳೋದು? ಆಗಿನ ಕಾಲದಲ್ಲಿಯೇ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿ, ಜಮೀನು, ಮನೆ, ಕಾರ್ಖಾನೆ ಎಲ್ಲವನ್ನ ಗಾಂಧೀಜಿಯವರ ಹೆಸರಿಗೆ ಬರೆದು ಗಾಂಧೀಜಿಯವರ ಸೂಚನೆಯಂತೆ ಅದನ್ನ ಸೇವಾಶ್ರಮವನ್ನು ಸ್ಥಾಪಿಸಲು ಉಪಯೋಗಿಸಿದ ಲಿಂಗಣ್ಣ. ಶಾಲೆಯ ಕಟ್ಟಡಕ್ಕಾಗಿ ತಮ್ಮ ಮೌಲ್ಯಯುತ ಜಮೀನನ್ನ ಬರೆದುಕೊಟ್ಟಂತಹ ಹನುಮಣ್ಣ. ಶಾಲಾ ಕಟ್ಟಡಕ್ಕೆ ತಮ್ಮ ಬಳಿ ಹಣ ಕೇಳಲಿಲ್ಲವೆಂದು ಕೋಪಿಸಿ ಹಣವನ್ನು ಕೊಟ್ಟಂತಹ ತಿಮ್ಮಪ್ಪಯ್ಯ. ಇಂತಹ ವಿಶಿಷ್ಟವಾದ ವ್ಯಕ್ತಿಗಳನ್ನ ನಾವು ಈ ಕೃತಿಯಲ್ಲಿ ಕಾಣಬಹುದು. ಈ ದಿನ ನಾನು ಈ ಕೃತಿಯಲ್ಲಿ ಉಲ್ಲೇಖವಾಗಿರುವ ನಮ್ಮ ತುಮಕೂರಿನವರೇ ಆದ ಲಿಂಗಣ್ಣನವರ ಬಗ್ಗೆ ತಿಳಿಸುತ್ತೇನೆ. 1939ನೇ ಇಸ್ವಿಯಲ್ಲಿ ಮೈಸೂರು ಸಂಸ್ಥಾನದಿಂದ ಗಾಂಧೀಜಿಯವರನ್ನ ಆಹ್ವಾನಿಸಿರ್ತಾರೆ. ಆಗ ಕೃಷ್ಣಶಾಸ್ತ್ರಿಗಳು ಬೆಂಗಳೂರಿನ ಹೈಸ್ಕೂಲ್ನಲ್ಲಿ ಓದ್ತಾ ಇರ್ತಾರೆ. ಕೃಷ್ಣಶಾಸ್ತ್ರಿ ಮತ್ತು ಅವರ ಸಹಪಾಠಿಗಳಾದ ದಾಸಪ್ಪ, ರಂಗನಾಥ, ರಂಗವಿಠಲ ಎಂಬುವರನ್ನ ಗಾಂಧೀಜಿಯವರ ಸ್ವಯಂ ಸೇವಕರಾಗಿ ನೇಮಿಸಿರ್ತಾರೆ. ಗಾಂಧೀಜಿಯವರು ಮೈಸೂರಿಗೆ ಹೋಗಿ ಬಂದ ನಂತರ ನಂದಿ ಬೆಟ್ಟದಲ್ಲಿಯೂ ಸಹ ಉಳಿತಾರೆ. ಅಲ್ಲಿ ಅವರನ್ನ ಭೇಟಿ ಮಾಡಲು ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳು ಮತ್ತು ಸಾಮಾನ್ಯ ಜನರು ಸಹ ಬರ್ತಾ ಇರ್ತಾರೆ. ಆದ್ರೆ ಒಂದಿನ ಸಮಾಧಾನ ಚಿತ್ತರಾಗಿದ್ದಂತಹ ಒಬ್ಬ ವ್ಯಕ್ತಿ ಒಬ್ಬರು ಲಾಯರ್ ಜೊತೆ ಬರ್ತಾರೆ.
ಆ ಲಾಯರ್ ಮದ್ರಾಸ್ ಹೈಕೋರ್ಟ್ನ ಪ್ರಸಿದ್ಧ ಲಾಯರ್ ಕಲ್ಲೂರು ಸುಬ್ಬರಾಯರು ಮತ್ತು ಸಮಾಧಾನ ಚಿತ್ತರಾಗಿದ್ದಂತಹ ವ್ಯಕ್ತಿ ಹಿಂದೂಪುರದ ಕಂಬಳಿ ಕಾರ್ಖಾನೆಯ ಮಾಲೀಕರಾದ ಲಿಂಗಣ್ಣನವರು ಎಂದು ಲೇಖಕರಿಗೆ ಅಕ್ಕಪಕ್ಕದ ಅವರು ಮಾತನಾಡಿಕೊಳ್ಳುವುದರ ಮೂಲಕ ತಿಳಿಯುತ್ತೆ. ಲೇಖಕರಿಗೆ ಲಿಂಗಣ್ಣನವರ ಬಗ್ಗೆ ಮತ್ತಷ್ಟು ಮಾಹಿತಿ ತಿಳಿಯುತ್ತೆ. ಏನಂದ್ರೆ, ಲಿಂಗಣ್ಣನವರು ನಮ್ಮ ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿಯ ಕಾಮಗಾನಹಳ್ಳಿಯವರು. ಅವರು ಹಿಂದೂಪುರಕ್ಕೆ ಹೋಗಿ ಅಲ್ಲೇ ಕಾರ್ಖಾನೆಯನ್ನ ಸ್ಥಾಪಿಸಿದ್ದಾರೆ. ಅವರು ಹೆಚ್ಚು ಶಾಲೆ ಕಲಿತವರಲ್ಲ, ಪ್ರಾಥಮಿಕ ಶಾಲೆಗೆ ಹೋಗಿರಬಹುದು ಅಷ್ಟೇ. ಅವರ ಹೆಂಡತಿ ಚೋಡಮ್ಮ. ಇವರಿಗೆ ಮಕ್ಕಳಿಲ್ಲದ ಕಾರಣ ತಿಪ್ಪೇಸ್ವಾಮಿ ಎಂಬುವನನ್ನ ದತ್ತು ತೆಗೆದುಕೊಂಡಿರ್ತಾರೆ. ಗಾಂಧೀಜಿಯವರು ನಂದಿ ಬೆಟ್ಟದಲ್ಲಿದ್ದಾರೆ ಎಂಬ ವಿಷಯ ತಿಳಿದ ಲಿಂಗಣ್ಣನವರು ತಮಗೆ ಪರಿಚಯವಿದ್ದ ಮತ್ತು ಕಾನೂನು ಸಲಹೆಗಾರರಾದ ಕಲ್ಲೂರು ಸುಬ್ಬರಾಯರ ಜೊತೆ ಗಾಂಧೀಜಿಯವರ ಭೇಟಿಗೆ ಬರ್ತಾರೆ. ಗಾಂಧೀಜಿಯವರಿಗೆ ಸುಬ್ಬರಾಯರು ಲಿಂಗಣ್ಣನವರ ಬಗ್ಗೆ ವಿವರಿಸಿ ಹೇಳುತ್ತಾರೆ. ಲಿಂಗಣ್ಣನವರಿಗೆ ಇಂಗ್ಲಿಷ್, Hindi ಎರಡೂ ಬರೋದಿಲ್ಲ. ಹಾಗಾಗಿ ಸುಬ್ಬರಾಯರು ಗಾಂಧೀಜಿಯವರ ಅಭಿಪ್ರಾಯವನ್ನ ಲಿಂಗಣ್ಣನವರಿಗೆ ಭಾಷಾಂತರಿಸಿ ಹೇಳ್ತಾ ಇರ್ತಾರೆ. ಗ್ರಾಮ ಕೈಗಾರಿಕೆಗಳಿಗೆ ಒತ್ತು ಕೊಟ್ಟ ಲಿಂಗಣ್ಣನವರನ್ನು ಗಾಂಧೀಜಿಯವರು ವಿಶೇಷವಾಗಿ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಸುಬ್ಬರಾಯರು ಲಿಂಗಣ್ಣನವರ ಬಗ್ಗೆ ಇನ್ನು ವಿವರವಾಗಿ ಹೇಳಿದಾಗ ಗಾಂಧೀಜಿಯವರು "Then he is a big shot, ಈತ ಬಾರಿ ಕುಳ, ಬಾರಿ ಶ್ರೀಮಂತ" ಅಂತ ಹೇಳ್ತಾರೆ. ಆಗ ಸುಬ್ಬರಾಯರು "ಎಸ್ ಹೀಸ್, ಹೌದು" ಅಂತ ಹೇಳ್ತಾರೆ. ಗಾಂಧೀಜಿಯವರು ತಮಾಷೆಗೆ "ಹಮ್ಕೋ ಕ್ಯೂ ಕ್ಯಾ ದೇತಾ ಹೈ, ಇವ್ರು ನಮ್ಗೆ ಏನ್ ಕೊಡ್ತಾರೆ ಅಂತ ಕೇಳ್ತಾರೆ. ಈ ವಿಷಯವನ್ನ ಸುಬ್ಬರಾಯರು ಲಿಂಗಣ್ಣನವರಿಗೆ ಭಾಷಾಂತರಿಸಿ ಹೇಳಿದ ಕೂಡಲೇ ಲಿಂಗಣ್ಣನವರು ಒಂಚೂರು ಗಾಬರಿ ಮಾಡ್ಕೊಳ್ದೇನೆ, ಕೊಡೋದೇನಿದೆ, ಎಲ್ಲವೂ ಅವರದ್ದೇ ಅಂತ ಹೇಳ್ತಾರೆ. ಗಾಂಧೀಜಿಯವರು ಅಚ್ಚಿ ಬಾತೆ ಅಂತ ಹೇಳಿ ನಗ್ತಾರೆ. ಅದಾದ್ಮೇಲೆ ಅವ್ರು ವಾಚ್ ನೋಡ್ಕೊಳ್ತಾರೆ. ಗಾಂಧೀಜಿಯವರು ಸಮಯಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಇದ್ದವರು. ಒಬ್ಬರಿಗೆ 5 ನಿಮಿಷ ಕೊಟ್ರೆ 5 ನಿಮಿಷ ಮಾತ್ರ ಮಾತಾಡ್ತಾ ಇದ್ದವರು. 6ನೇ ನಿಮಿಷ ಅವ್ರ ಮುಂದೆ ಯಾರೇ ಕುಳಿತಿದ್ರು ಅವ್ರ ಜೊತೆ ಒಂದು ಮಾತನ್ನು ಸಹ ಆಡ್ತಾ ಇರಲ್ಲ. ತಮ್ಮ ಪಾಡಿಗೆ ರಾಟೆ ಹಿಡಿದು ನೂಲ್ ತೆಗೀತಾ ಕುಳಿತು ಬಿಡ್ತಿದ್ರು. ಲಿಂಗಣ್ಣನವರಿಗೆ ತಮ್ಮ ಸಮಯ ಮುಗೀತೆಂದು ತಿಳಿದು ಗಾಂಧೀಜಿಯವರಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಡ್ತಾರೆ. ಗಾಂಧೀಜಿಯವರು ಬೆಂಗಳೂರಿನ ಕುಮಾರಕೃಪದಲ್ಲಿ ಉಳಿದಿದ್ದಾಗ ಲಿಂಗಣ್ಣನವರು ಮತ್ತೆ ಸುಬ್ಬರಾಯರು ಮತ್ತೆ ಬರ್ತಾರೆ. ಲಿಂಗಣ್ಣನವರು ತಮ್ಮ ಕೈಲಿದ್ದ ಅಷ್ಟೂ ಕಾಗದ ಪತ್ರಗಳನ್ನ ಗಾಂಧೀಜಿಯವರಿಗೆ ನೀಡ್ತಾರೆ. ಸುಬ್ಬರಾಯರು ಅದನ್ನ ವಿವರಿಸ್ತಾರೆ. ಅದರ ವಿವರ ಹೀಗಿತ್ತು. ಲಿಂಗಣ್ಣನವರು ತಮ್ಮ ಹೆಂಡತಿ ಚೌಡಮ್ಮನವರ ಜೀವನಾಂಶಕ್ಕಾಗಿ 10,000 ರೂಪಾಯಿಗಳನ್ನ ಬ್ಯಾಂಕ್ನಲ್ಲಿ ಡೆಪಾಸಿಟ್ ಮಾಡಿ ಉಳಿದ ಹಣ, ಜಮೀನು, ಕಾರ್ಖಾನೆ, ಮನೆ ಎಲ್ಲವನ್ನ ಗಾಂಧೀಜಿಯವರ ಹೆಸರಿಗೆ ಬರ್ದಿರ್ತಾರೆ.
ಗಾಂಧೀಜಿಯವರಿಗೆ ಆಶ್ಚರ್ಯವಾಗುತ್ತೆ. ತಾವು ಹೇಳಿದ ಒಂದು ತಮಾಷೆಗೆ ಆಡಿದ ಮಾತನ್ನ ಇಷ್ಟು ಗಂಭೀರವಾಗಿ ತೆಗೆದುಕೊಂಡು ತಮ್ಮ ಹೆಸರಿಗೆ ಎಲ್ಲವನ್ನು ಬರೆದಿದ್ದಾರಲ್ಲ ಅಂತ ಗಾಂಧೀಜಿಯವರಿಗೆ ಆಶ್ಚರ್ಯವಾಗುತ್ತೆ. ಅಷ್ಟೇ ಸಮಾಧಾನದಿಂದ ಗಾಂಧೀಜಿಯವರು ಆ ಕಾಗದ ಪತ್ರಗಳನ್ನ ಪರಿಶೀಲಿಸ್ತಾರೆ. ನಂತರ ಲಿಂಗಣ್ಣನವರ ಕೈಗಿಟ್ಟು, ಇದನ್ನ ಒಂದು ಸೇವಾಶ್ರಮ ಸ್ಥಾಪಿಸಲು ಉಪಯೋಗಿಸಿ, ನೀವು ಅದರಲ್ಲಿ ಭಾಗಿಯಾಗಿ ಅಂತ ಹೇಳ್ತಾರೆ. ಗಾಂಧೀಜಿಯವರ ಸೂಚನೆಯಂತೆ ಲಿಂಗಣ್ಣನವರು ಪೆನ್ನಾರ್ ನದಿಯ ದಂಡೆಯಲ್ಲಿ ಒಂದು ಸೇವಾಶ್ರಮವನ್ನ ಸ್ಥಾಪಿಸ್ತಾರೆ. ಅಲ್ಲಿ ಶಾಲೆಯನ್ನು ಸ್ಥಾಪಿಸ್ತಾರೆ, ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ವಸತಿ ನಿಲಯವನ್ನು ಸಹ ಸ್ಥಾಪಿಸ್ತಾರೆ. ಆ ಸೇವಾಶ್ರಮದ ಪ್ರಾರಂಭೋತ್ಸವಕ್ಕೆ ಗಾಂಧೀಜಿಯವರನ್ನ ಆಹ್ವಾನಿಸಿರ್ತಾರೆ. ಗಾಂಧೀಜಿಯವರು ಬರಲಾಗದ ಕಾರಣ ತಮ್ಮ ಪ್ರತಿನಿಧಿಗಳಾಗಿ ಜಮುನಾಲಾಲ್ ಬಜಾಜ್ ಮತ್ತು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರನ್ನ ಕಳಿಸಿರ್ತಾರೆ. ಈ ಸೇವಾಶ್ರಮ ಕೇವಲ ವಿದ್ಯಾಕೇಂದ್ರ ಮಾತ್ರ ಆಗದೆ ಸ್ವತಂತ್ರ ಚಳುವಳಿಯಲ್ಲಿದ್ದ ಭೂಗತ ಚಳುವಳಿಗಾರರ ಕೇಂದ್ರವೂ ಆಗಿತ್ತು. ಲಿಂಗಣ್ಣನವರು ಸೇವಾಶ್ರಮ ಕಾರ್ಖಾನೆಯ ಆದಾಯವೆಲ್ಲ ಸೇವಾಶ್ರಮಕ್ಕೆ ಸೇರುವಂತೆ ಮಾಡಿರ್ತಾರೆ. ಹಾಗೆ ಅಲ್ಲೇ 30 ರೂಪಾಯಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಅವರು ಬದುಕಿರುವಷ್ಟು ದಿನ ಆ 30 ರೂಪಾಯಿ ಕೆಲಸಕ್ಕೇನೆ ದುಡಿತಾರೆ. ಅಲ್ಲೇ ಹಾಸ್ಟೆಲ್ನಲ್ಲಿ ಊಟ ಮಾಡ್ತಾರೆ. ಊಟದ ಖರ್ಚನ್ನ ಕಳೆದು ಅವರು ಸಂಬಳವನ್ನ ಸ್ವೀಕರಿಸ್ತಾ ಇರ್ತಾರೆ. ಒಂದಿನ ಹೀಗೆ ಸೇವಾಶ್ರಮದ ಲೆಕ್ಕಾಚಾರದಲ್ಲಿ 4 ಆಣೆ ಕಡಿಮೆ ಆಯ್ತು ಅಂತ ಆ ದಿನ ಊಟ ಬಿಟ್ಟು ಸರಿದೂಗಿಸ್ತಾರೆ. ಲೇಖಕರು ಒಮ್ಮೆ ಆ ಸೇವಾಶ್ರಮಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಕಳ್ಳಕರಿಯ ಎಂಬುವನಿದ್ದ ಅಂತ ತಿಳಿಯುತ್ತೆ. ಆತ ಕಳ್ಳತನವನ್ನೇ ವೃತ್ತಿಯಾಗಿಸಿಕೊಂಡಿದ್ದ. ಆದ್ರೆ ಪೊಲೀಸರಿಗೆ ಅವನಿಂದ ಸರಿಯಾದ ಸಾಕ್ಷಿ ಸಿಗದೆ ಅವನನ್ನ ಹಿಡಿಯಲು ಆಗ್ತಾ ಇರಲ್ಲ. ಅವನು ಲಿಂಗಣ್ಣನವರ ಸಂಪರ್ಕಕ್ಕೆ ಬಂದು ಲಿಂಗಣ್ಣನವರು ನೋಡಪ್ಪ ಹೀಗೆ ಕಳ್ಳತನ ಮಾಡೋದು ತಪ್ಪು ಅಂತ ಬುದ್ಧಿವಾದ ಹೇಳಿದಾಗ ಕಳ್ಳಕರಿಯನ ಮನಸ್ಸು ಪರಿವರ್ತನೆಗೊಂಡು, ನನಗೆ ಇಷ್ಟು ದಿನ ಕಳ್ಳತನ ಮಾತ್ರ ಮಾಡ್ತಾ ಇದ್ದೆ, ನನಗೆ ಬೇರೆ ಯಾವ ಕೆಲಸವೂ ಗೊತ್ತಿಲ್ಲ, ನಾನು ಏನ್ ಮಾಡ್ಲಿ ಈಗ ಅಂತ ಕೇಳಿದಾಗ ಲಿಂಗಣ್ಣನವರು ತಮ್ಮ ಆಶ್ರಮದಲ್ಲಿಯೇ ಒಂದು ಕೆಲಸವನ್ನ ಕೊಡ್ತಾರೆ. ಅಂದಿನಿಂದ ಆ ಕಳ್ಳಕರಿಯ ಆ ಆಶ್ರಮದಲ್ಲೇ ಕೆಲಸ ಮಾಡ್ತಾ ಇದ್ದಾನೆ. ಈ ರೀತಿ ಲಿಂಗಣ್ಣನವರು ಕಳ್ಳಕರಿಯನ ಮನಸ್ಸನ್ನ ಪರಿವರ್ತಿಸಿ ಅವನನ್ನು ಒಂದು ಒಳ್ಳೆ ದಾರಿಗೆ ತರ್ತಾರೆ. ಹೀಗೆ ಗಾಂಧೀಜಿಯವರ ಸಂಪರ್ಕಕ್ಕೆ ಬಂದ ಲಿಂಗಣ್ಣನವರು ತಮ್ಮ ಸಮಸ್ತ ಆಸ್ತಿಯನ್ನ ಗಾಂಧೀಜಿಯವರ ಹೆಸರಿಗೆ ಬರೆದದ್ದು, ಗಾಂಧೀಜಿಯವರ ಸೂಚನೆಯಂತೆ ಅದನ್ನ ಸೇವಾಶ್ರಮ ಸ್ಥಾಪಿಸಲು ಉಪಯೋಗಿಸಿದ್ದು, ಅಲ್ಲೇ ಗುಮಾಸ್ತರಾಗಿ ದುಡಿದದ್ದು. ಈಗ ಈ ವಿಚಾರವನ್ನ ಯಾರಿಗಾದ್ರೂ ಹೇಳಿದ್ರೆ ಆಶ್ಚರ್ಯ ಪಡ್ತಾರೆ. ಆದ್ರೆ ಆಗಿನ ಜನ ಹಾಗೆ ನಡೆದುಕೊಳ್ತಾ ಇದ್ರು ಎಂಬುದು ವಿಶೇಷ.
ಇಂತಹ ಮಹಾನ್ ವ್ಯಕ್ತಿಗಳನ್ನ ನಾವು ಮರೆಯಲು ಸಾಧ್ಯವೇ ಇಲ್ಲ ಎಂಬುದಕ್ಕಾಗಿ ಕೃಷ್ಣಶಾಸ್ತ್ರಿಗಳು ಈ ಕೃತಿಗೆ ಮರೆಯಲಾದಿತೆ ಎಂಬ ಹೆಸರನ್ನ ನೀಡಿದ್ದಾರೆ. ಈಗ ನಾನು ಏನೇ ಹೇಳಿದ್ರು ಒಂದು ವಿಶಾಲ ಸಾಗರದಲ್ಲಿ ಒಂದು ಹನಿನ ತೆಗೆದುಕೊಂಡು ಇದೇ ಸಾಗರ ಅಂತ ಹೇಳ್ದಂಗಾಗುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಈ ವಿಶಾಲ ಸಾಗರದ ಬಗ್ಗೆ ತಿಳಿದುಕೋಬೇಕು ಅಂದ್ರೆ ಈ ಪುಸ್ತಕವನ್ನ ಓದಿ. ಈ ದಿನ ನನಗೆ ಈ ಪುಸ್ತಕದ ಬಗ್ಗೆ ತಿಳಿಸಿಕೊಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.